ನೀರಿನ ಪೌಚ್ನಲ್ಲಿ ನಟ್ ಬೋಲ್ಟ್ ಪತ್ತೆಯಾದ ಪ್ರಕರಣಕ್ಕೆ ಹೊಸ ತಿರುವು. ನಟ್ ಬೋಲ್ಟ್ ಪ್ರಕರಣ ಬೆಳಕಿಗೆ ತಂದ ಕರವೇ ಮುಖಂಡನ ಮನೆ ಎದುರು ಫ್ಯಾಕ್ಟರಿ ಕಾರ್ಮಿಕರ ಹೈಡ್ರಾಮಾ. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ಕರವೇ ಮುಖಂಡ ಅಶೋಕ್ ಪೂಜಾರಿ ಮತ್ತು ಮಾಂತೇಶ್ ವಂಕಲಕುಂಟಿ ಅವರು ಕ್ಯಾರಿಬೋ ಪೌಚ್ನಲ್ಲಿ ನಟ್ ಬೋಲ್ಟ್ ಪತ್ತೆಯಾದ ಹಿನ್ನೆಲೆಯಲ್ಲಿ ಫುಡ್ ಆಫೀಸರ್ಗೆ ಮಾಹಿತಿ ನೀಡಿ ಪ್ರಕರಣವನ್ನ ದಾಖಲಿಸಿದ್ದರು. ಈ ದೂರಿನ ಆಧಾರದ ಮೇರೆಗೆ ಫುಡ್ ಆಫೀಸರ್ ಅವರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸುತ್ತಿದ್ದಾರೆ. ಅದರಂತೆ ಇಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಎಲ್ಲರೂ ಸೇರಿ ಕರವೇ ಮುಖಂಡ ಮಾಂತೇಶ್ ವಂಕಲಕುಂಟಿ ಅವರ ಮನೆ ಎದುರು ನೀರಿನ ಫ್ಯಾಕ್ಟರಿ ಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ಇವರು ಹೇಳುವಂತೆ ನೀರಿನ ಪೌಚ್ನಲ್ಲಿ ನಟ್ ಬೋಲ್ಟ್ ಪತ್ತೆಯಾದ ಪ್ರಕರಣದ ನಂತರ ಮಾಲೀಕರು ನಮ್ಮನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ ಎಂದು ಕಾರ್ಮಿಕರು ತಮ್ಮ ಅಳಲನ್ನು ತೋಡಿಕೊಂಡರು. ಇವರು ದೂರು ನೀಡಿದ್ದರಿಂದಲೇ ಇವರೇ ನಮಗೆ ಕೆಲಸ ಕೊಡಬೇಕೆಂದು ಪ್ರತಿಭಟನಾಕಾರರು ಹೇಳಿದರು. ಕರವೇ ಮುಖಂಡ ಮಾಂತೇಶ್ ವಂಕಲಕುಂಟಿಯವರು ಮಾತನಾಡಿ, ಇವರು ನಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ಪ್ರತಿಭಟನೆ ಮಾಡಿ ನನ್ನ ಮೇಲೆ ಮತ್ತು ನಮ್ಮ ಮನೆ ಮೇಲೆ ಹಲ್ಲೆ ಮಾಡಲು ಬಂದಿದ್ದಾರೆ ಎಂದು ಹೇಳಿದರು. ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಕಾರ್ಮಿಕರನ್ನ ಶಾಂತಿಯುತವಾಗಿ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡಿ ಎಂದು ಹೇಳಿ ಕರೆದುಕೊಂಡು ಹೋದರು.
ಸರ, ನಾವೇನಂತೀವಿ ಸರ, ನಮ್ದು ತಪ್ಪಾಗೈತಿ, ನಮ್ದು ತಪ್ಪು ಒಪ್ಕೊಂಡಿವಿ. ಇನ್ನೊಮ್ಮೆ ನಾವ್ ಏನ್ ತಪ್ಪಾಗ್ಲಾರ್ದ ನೋಡ್ಕೊಂಡ್ ತಿಂತೀವಿ.
ಬೇ ಅಲ್ಲ ಬೇ, ಯಾರ್ ತಪ್ಪಾಗೈತಿ? ನಿಮಗ್ ತಪ್ಪಾಗೈತಿ, ಕಂಪ್ನಿ ತಪ್ಪಾಗೈತಿ, ಅದನ್ನ ಹೇಳ್ರಿ.
ಕಂಪ್ನಿ ತೆಗಿಲ್ಲ, ಕಂಪ್ನಿ ನಾವನ್ನ ಲೇಬರ್ ಕಂಪ್ನಿ ನಾವು ಕೆಲಸ ಮಾಡೋದು ಸರ್. ಓನರ್ ಹೆಂಗ್ರಿ ಕೊಡ್ಬೇಕ್ರಿ ಅಂತ ನಾವ್ ಕೆಲಸ ಮಾಡಿ ಮಾಲಕ್ ಕಂಪ್ನಿ ತಪ್ಪಾಗಿಲ್ಲ, ನಮ್ ಕಡೆಯಿಂದ ತಪ್ಪಾಗೈತಿ, ನಮ್ಗೆ ಒಪ್ಕೊಂತೀವಣ್ಣ. ಈಗ ನಿಮ್ ಹೆಂಡ್ರ ಮಕ್ಕಳು ನಿಮ್ ತಂಗಿಯರ್ ಇದ್ದಂಗೆ ಅಣ್ಣ, ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ನಿಂತಿ ಬಟ್ಟಿ ಮೇಲೆ ನಿಮ್ಗೆ ವಿಶ್ವಾಸ ಅಂದ್ರೆ ನನ್ನ ಹೆಸರ ಕರಿಬೇಡ್ರಿ ನನ್ನ. 20,000 ರೂಪಾಯಿ ಪಗಾರ.
ತಡಿ ತಡಿ ಬೇ, ಈಗ ತಪ್ಪು ನಿಮ್ ಕಡೆ ಆಗೈತೆ, ನಟ್ಟು ಬಂದೈತೆ.
ಸರ, ಮತ್ತೆ ಕಾಯಿ
ನಿಮ್ಮೆ ಕೇಸ್ ಮಾಡ್ಯಾರೋ? ತಡಿ ಬೇ, ಕೇಳ್ರಿ ಕೇಳಿಲ್ಲ. ನಿಮ್ಮೆ ಕೇಸ್ ಮಾಡ್ಯಾರೋ ನಾ ಕಂಪ್ನಿ ಮಾಲಕರ ಮೇಲೆ ಕೇಸ್ ಮಾಡ್ಯಾರೋ?
ಕಂಪ್ನಿ ಮಾಲಕರು ಕೆಲಸ ಮಾಡ್ತಾರ ಏನ ಲೇಬರ್ ಕೆಲಸ ಮಾಡ್ತಾರ? ಇಷ್ಟ ಹೇಳಿ.
ನೀವು ಕೇಸ್ ಅವ್ರ ಮ್ಯಾಗ ಆಗೈತಿ, ನಿಮ್ ಮ್ಯಾಗ ಆಗಿಲ್ಲ.
ಅದು ನಮ್ ಆಗೈತೆ,
ಆಗಿರೋದು ಕಂಪನಿ ಮ್ಯಾಗ.
ಇವ್ರು ನಿನ್ನೆ ಏನಂದ್ರು, ಮಾಲಕ್ರ ಮೇಲೆ ಕೊಡ್ಬಾರ್ದನ್ನ, ನಾವು ದುಡಿತೀವಿ, ನಮ್ ತಪ್ಪಾಗೈತಿ, ಮಾಲಕರು ಕೆಲಸ ಮಾಡ್ತಾರ, ನಾವ್ ಕೆಲಸ ಮಾಡ್ತೀವಿ ಅಂತ ಹೇಳಿ.
ಹೋಗ್ಬಿಡಲ್ಲ.
ಏನ್ ನಾವ್ ಕೇಳ್ಕೊಂತೀವಿ ಅಣ್ಣ, ದುಡ್ಕೊಂಡ್ ತಿಂತೀವಿ, ನಮ್ಮ ಮಕ್ಳು ಮರಿ ಬದುಕ್ತಾವ, ಒಂದ್ಸತ ತಪ್ಪಾಗೈತಿ, ನಮ್ ಕಡೆ ತಪ್ಪಾಗೈತಿ.
ಅದು ಅವ್ರು ಕರ್ಸ್ರಿ ಕರ್ಸ್ರಿ, ಅವ್ರು ಎಲ್ಲದರ?
ಅಣ್ಣ, ನಿಮ್ ಮಾಲಕರ ಕೆಲಸ ಮಾಲಕರು ತಗೊಂಡ್ ನೀವೇನ್ ಮಾಡ್ತೀರಿ? ಮಾಲಕರು ತಗೊಂಡ್ ನೀವೇನ್ ಮಾಡ್ತೀರಿ? ನಾವು ಲೇಬರ್, ನಮಗ್ ಸಂಬಂಧಪಟ್ಟಿದ್ ನಾವು ಕೇಳಾಕ.
ಅವ್ರ ಯಾರು?
ಮಾಲಕರು ಯಾರು? ಅವ್ರ ಲೇಬರ್.
ಲೇಬರ್ ಚೆನ್ನಣ್ಣ, ಅವ್ರ ಲೇಬರು ಮಾಲಕನ ವಿಡಿಯೋ ಕಾಲ್ ಅದಾನ.
ಹಾ. ಆದ್ರೆ ನಿನಗೆ ಏನ್ ಬಂದೈತಿ
ಸರ?
ಸರ್? ಅವ್ರದ್ದೇನ್ ಬಗೆಹರಿಸ್ರಿ ಸರ್? ದೊಡ್ಡ ವಿಷಯ ಅಲ್ಲ ಸರ್, ಬರೋದಲ್ರಿ ಸರ್, ದೊಡ್ಡ ವಿಷಯ ಅಲ್ರಿ.
ನಾವು ಪತ್ರಕರ್ತರು ಬಂದು ಎಲ್ಲರೂ ತಲುಸ್ಬೇಕು.
ಒಂದ್ ಸೆಕೆಂಡ್ ಕೇಳ್ರಿಲ್ಲ ಅಮರ.
ನಾವ್ ಏನ್ ನಿಮ್ಗೆ ಅನ್ಯಾಯ ಆಗತ್ತ ಅಂತ ಕೇಳ್ತಿರ್ತೀವಿ ನಾವು ಅಡ್ಡ.
ಏ ಅಕ್ಕ ಕೇಳಿಲ್ಲ, ಈಗ ನಾವು ಪತ್ರಕರ್ತರು, ನಾವು ಸುದ್ದಿ ಮಾಡ್ತೀವಿ.
ಹೌದಾ?
ನಾಳೆ ನಾಳೆ ನೀವು ನಮ್ಮ ಮನೆ ಮುಂದೆ ಬರಂಗಿಲ್ಲ ಅನ್ನೋದು ಏನ್ ಗ್ಯಾರಂಟಿ?
ಹಾ, ನಿಮಗೆ ಯಾಕೆ ಬರನ್ರಿ?
ಮತ್ತೆ ನಾವು ಸುದ್ದಿ ಮಾಡೋದು, ನಾವು ಜನರಿಗೆ ಮುಟ್ಟಿಸ್ತಿರ್ತೀವಿ. ನೀವು ಅದನ್ನ ಅವ್ರು ಹೋರಾಟ ಮಾಡ್ಯಾರ, ಅದನ್ನ ಸುದ್ದಿ ಮಾಡಿವಿ. ನೀವು ಅದನ್ನ ಬಿಟ್ಟು ಕೇಟ ಅವ್ರ ಮನೆ ಮುಂದೆ ಬಿಟ್ಟು ಸರ್ಕಾರ ಐತೆ, ಕಾನೂನು ಐತೆ, ಸ್ಟೇಷನ್ ಮುಂದೆ ಹೋಗಿ ಕಂಪ್ಲೇಂಟ್ ಮಾಡ್ರಿ. ಏನಾಗೈತೆ ಅದನ್ನ ಮಾಡ್ರಿ. ನೀವು ಇಲ್ಲಿ ಬಂದು ಅದು ಏ ಅಕ್ಕಾರ ಕೇಳ್ರಿ, ನೀವು ಅಲ್ಲಿ ಸ್ಟೇಷನ್ಗೆ ಹೋಗ್ರಿ, ಸ್ಟೇಷನ್ಗೆ ಹೋಗ್ರಿ, ಸ್ಟೇಷನ್ ಮುಂದೆ ಮಾತಾಡ್ರಿ.
ಸುತ್ತ ಗೊರಬಾಳ ಗ್ರಾಮದ ಲೇಬರ್ಸ್ ಅಷ್ಟ್ರು ಕೂಡ ನನ್ನ ಮೇಲೆ ಹಲ್ಲೆ ಮಾಡಕ್ ಬರೋಕ್ ಬಂದಾರ. ಅಷ್ಟ್ರು ಕೂಡ ಇನ್ಕ್ಲೂಡ್ ಇಲ್ಲಿ ಎಲ್ಲ ಇದ್ದಾರ ಅಷ್ಟ್ರು. ನಾ ಈಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಕ್ ಹೊಂಟೀನಿ. ನಮ್ಮ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಕ್ ಬರಕತ್ತಾರ.